ನಮಸ್ತೆ ಎಲ್ಲರಿಗೂ. ಸೊ ಇಂದಿನ ವ್ಲಾಗ್ ಆಗಿತ್ತು <clears throat> ನಾವು ನಮ್ಮ ಮನೆ ದೇವರಿಗೆ ಹೋಗೋ ದಿನ. ಸೊ ಇವತ್ತು ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಅದಿರೋದು ಟಿ ನರಸೀಪುರ ರೋಡ್ ಹತ್ರ ಮೂಗೂರು ಅಂತ. ಸೊ ತುಂಬ ಚೆನ್ನಾಗಿದೆ, ಹೋಗೋ ದಾರಿ ಸಹ ತುಂಬ ಚೆನ್ನಾಗಿದೆ. ಸೊ ಇಬ್ಬರು ನಮ್ಮ ಪತಿದೇವರು, ಹಾಗೆ ನಮ್ಮ ಇಬ್ಬರು ಮಕ್ಕಳು ಸಹ ನೀವು ನೋಡ್ಬೋದು, ಅಲ್ಲಿ ಆಟ ಆಡ್ತಾ ಇದ್ದಾರೆ ಹಿಂದ್ಗಡೆ ಸೀಟಲ್ಲಿ. <laughs> ಸೊ ಇದಿಷ್ಟು ನಮ್ಮ ಒಂದು ಸುಖಕರವಾದ ಪ್ರಯಾಣವಾಗಿತ್ತು ನಮ್ಮ ಮನೆ ದೇವರಿಗೆ. ಸೊ ಇಲ್ಲಿ ಕಾಣ್ಬೋದು, ನಾವು ದೇವ್ರ ದರ್ಶನ ಮುಗಿಸಿ ಆಚೆ ಕಡೆ ತುಂಬ ಪ್ರಶಾಂತವಾಗಿತ್ತು ಸಂಜೆ ಸಮಯ. ಸೊ ನನ್ನ ಯಜಮಾನರ ಹುಟ್ಟಿದಬ್ಬ. ಸೊ ಅವರಿಗೋಸ್ಕರ ಪ್ರಾರ್ಥನೆ ಸಲ್ಲಿಸಲಿಕ್ಕೆ ಮತ್ತು ಪೂಜೆ ಸಲ್ಲಿಸಲಿಕ್ಕೆ ನಾವು ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ. ತುಂಬ ಸುಂದರವಾಗಿದೆ ದೇವಸ್ಥಾನ ಮತ್ತು ಸಾಗೋ ದಾರಿ ಸಹ. ಸೊ ಇಲ್ಲಿ ನನ್ನ ಮಕ್ಕಳಿಬ್ಬರು ತುಂಬ ಖುಷಿಯಿಂದ ಆಟ ಆಡ್ತಿದ್ದಾರೆ. ನನ್ನ ಮಗಳು ಸ್ಕೂಲಿಂದ ಬಂದಿದ ತಕ್ಷಣ ಅವಳನ್ನ ರೆಡಿ ಮಾಡಿಸಿ, ನನ್ನ ಚಿಕ್ಕ ಮಗಳನ್ನು ರೆಡಿ ಮಾಡಿಕೊಂಡು, ಸೊ ನಾವು ಎಲ್ಲ ಹೊರಟಿದ್ದು ಮೂಗೂರಿಗೆ. ಸೊ ಅದು ನಾನು ಮತ್ತು ಇದು ಸಂಜೆ ಸಮಯ, ತುಂಬ ಪ್ರಶಾಂತವಾದ ಗಾಳಿ ಮತ್ತು ತುಂಬ ಚೆನ್ನಾಗಿತ್ತು ನಾವು ಆ ಕ್ಷಣಗಳನ್ನ ಕಳೆದಾಗ. ಸೊ ಅದರ ಪಕ್ಕದಲ್ಲೇ ಇರೋ ದೇವಸ್ಥಾನ ನಮ್ಮ ಗಂಡ ದೇವಸ್ಥಾನ. ಸೊ ಇದಾಗಿತ್ತು ನನ್ನ ಯಜಮಾನರ ಹುಟ್ಟಿದಬ್ಬದ ಕೆಲವು ತುಣುಕುಗಳು. ಅವರು ಕೇಕ್ ಕಟ್ ಮಾಡ್ತಾ ಇರೋದು ಮತ್ತು ನನ್ನ ಮಕ್ಕಳು ಕೇಕ್ ಅವರಿಗಿಷ್ಟವಾಗಿರೋ ಕೇಕ್ಸ್ನ ತೊಗೊಂಡು ಅವರು ಖುಷಿಯಿಂದ ತಿಂತಾ ಇರೋದು. ಸೊ ಇದಿಷ್ಟು ನನ್ನ ಯಜಮಾನರ ಹುಟ್ಟಿದಬ್ಬದ ಪ್ರಯುಕ್ತ ಆಗಿದ್ದ ವಿಶೇಷವಾದ ಸಂಭ್ರಮಾಚರಣೆ. ಎಲ್ಲರಿಗೂ ಧನ್ಯವಾದಗಳು.